Hi guys, welcome to my channel. Yajamana ಇಂದಿನ ಸಂಚಿಕೆಯನ್ನು ನೋಡೋಣ ಬನ್ನಿ. ರಾಘು ಅವನ ಫ್ರೆಂಡ್ ತರುಣ್ ಹತ್ರ ಬಂದುಬಿಟ್ಟು, ಝಾನ್ಸಿ ನನಗೆ ಹೋಟೆಲಿಂದ ಅಡುಗೆ ತಂದಿರೋ ವಿಷಯ ಮೊದಲೇ ಗೊತ್ತಿತ್ತು, ಅದನ್ನೆಲ್ಲ ಮನೆಯವ್ರಿಗೆ ಹೇಳಿ ಅವ್ರ ಬಣ್ಣ ಬಯಲು ಮಾಡೋಣ ಅಂತ ಅಂದ್ಕೊಂಡು ಮನೆಗೆ ಹೋದರೆ ಎಲ್ಲರೂ ಸಹ ಊಟ ಮಾಡ್ತಾಯಿದ್ರು. ಹೇಗೆ ಹೇಳೋದು ಅಂತ ಗೊತ್ತಾಗದೆ ಸುಮ್ಮನಾದೆ ಅಂತ ಹೇಳ್ತಾನೆ. ಅದಕ್ಕೆ ತರುಣ್ ಹೇಳ್ತಾನೆ, ಝಾನ್ಸಿ ಎಷ್ಟಂದ್ರೂ ನಿನ್ನ ಹೆಂಡತಿ ಅಲ್ವಾ, ಅದಕ್ಕೋಸ್ಕರ ನಿಂಗೆ ಅವ್ರ ಮೇಲೆ ಪ್ರೀತಿ, ಅವರನ್ನು ಮನೆಯಿಂದ ಹೊರಗಾಕಕ್ಕೆ ಇಷ್ಟ ಇಲ್ಲದೆ ನಿನಗೆ ನೀನು ಈ ರೀತಿ ಹೇಳ್ತಾ ಇದ್ದೀಯಾ, ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ತೀಯಾ, ನೀವಿಬ್ಬರು ಚೆನ್ನಾಗಿದ್ದರೆ ನನಗೂ ಖುಷಿನೇ ಅಲ್ವಾ ಅಂತ ಹೇಳಿ ತರುಣ್ ಹೇಳ್ತಾನೆ. ಅದಕ್ಕೆ ರಾಘು ಹೇಳ್ತಾನೆ, ಹಾಗೇನೂ ಇಲ್ಲ ಅಂತ ಹೇಳ್ತಾನೆ. ಅದೇ ಥರ ಅನಿತಾಗೆ ಝಾನ್ಸಿ ಹೋಟೆಲಿಂದ ಅಡುಗೆ ತಂದಿರೋ ವಿಷಯ ಗೊತ್ತಾಗಿ ಅವಳು ಇಡೀ ಮನೆಯವ್ರನ್ನೆಲ್ಲ ಒಟ್ಟು ಹಾಕ್ಬಿಟ್ಟು ರಂಪ ಮಾಡ್ತಾ ಇರ್ತಾಳೆ. ಎಲ್ಲರಿಗೂ ಹೇಳಿ, ಇವಳು ಅಡುಗೆ ಮಾಡಿದ್ಲಲ್ಲ ನಿನ್ನೆ, ಅದು ಅಡುಗೆ ಮಾಡಿರೋದಲ್ಲ, ಹೋಟೆಲಿಂದ ತಂದಿರೋದು, ತಂದು ನಮಗೆಲ್ಲ ಯಾಮಾರಿಸಿದ್ದಾಳೆ ಅಂತ ಹೇಳಿ ಜೋರಾಗಿ ಬೈತಾ ಇರ್ತಾಳೆ. ಅದನ್ನೆಲ್ಲ ಕೇಳಿ ಮನೆಯವರೆಲ್ಲರೂ ಸಹ ಶಾಕ್ ಆಗ್ತಾರೆ. ಶಾಕ್ ಆಗಿ ಝಾನ್ಸಿನ ನೋಡ್ತಾ ಇರ್ತಾರೆ. ಝಾನ್ಸಿ ಕೂಡ ಶಾಕ್ ಆಗ್ತಾಳೆ. ಏನು ಮಾಡೋದು ಅಂತ ಹೇಳಿ ಗೊತ್ತಾಗದೆ ಶಾಕಿಂಗಿಂದ ನೋಡ್ತಾ ಇರ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದೆ ನೋಡೋಣ ಝಾನ್ಸಿ ವಿಷಯ ಮನೆಯವರಿಗೆಲ್ಲರಿಗೂ ಗೊತ್ತಾಗಿದೆ. ಝಾನ್ಸಿನ ಮನೆಯಿಂದ ಹೊರಗಾಕ್ತಾರಾ ಅಥವಾ ಮನೆಯಲ್ಲೇ ಇಟ್ಕೊಳ್ತಾರಾ, ಏನು ಮಾಡ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಯನ್ನು ಕಾದು ನೋಡೋಣ. ಈ ಸಂಚಿಕೆ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.